ನುಕ್ಸಾನ ಆಗ್ತೈತೆ ಅಂತ ಇದ್ರ ಬಗ್ಗೆ ಏನು ಹೇಳ್ತೀರಿ?
ಸರ, ಸನ್ಮಾನ್ಯ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು, ಅವ್ರ ಹೆಸರಿನೊಳಗೆ ಅನ್ನ ಅನ್ನೋದದ. ಅವರಿಗೆ ಅನ್ನ ಹಾಕಿರ್ತಕ್ಕಂಥದ್ದು, ಜಗತ್ತಿಗೆ ಅನ್ನ ಹಾಕಿರ್ತಕ್ಕಂಥ ಅನ್ನದಾತನ ಬಗ್ಗೆ ಮಾತನಾಡುವಾಗ ಭಾಳ ಎಚ್ಚರಿಕೆಯಿಂದ ಮಾತನಾಡಬೇಕು ರಾಜಕಾರಣಿಗಳು. ಅವರು ಡಿ ಸಿ ಸಿ ಬ್ಯಾಂಕಿನ ಅಧ್ಯಕ್ಷರು, ಬೀರೇಶ್ವರ ಬ್ಯಾಂಕಿನ ಅಧ್ಯಕ್ಷರಾಗಿ ಬಂದು ಕುಂತಿಲ್ಲ. ಸ್ವಲ್ಪ ಲಕ್ಷ ಇಟ್ಟು ರೈತರಿಗೆ ಗೌರವ ಕೊಟ್ಟು ಮಾತಾಡಬೇಕು. ಅದು ರೈತರ ಬ್ಯಾಂಕ್, ರೈತರಿಗೆ ಸಾಲ ಕೊಡೋ ಸಲುವಾಗಿ ಬ್ಯಾಂಕ್ ತಯಾರಾಗಿತ್ತು. ಅದಕ್ಕೆ ರೈತರಿಗೆ ಸಾಲ ಕೊಟ್ಟರೆ ನುಕ್ಸಾನ್ ಆಗ್ತದಂತ ಏನಂದಾರಲ್ಲ, ಕೆಲವೇ ದಿನಗಳು ಒಂದು ಎರಡು ಮೂರು ದಿನದೊಳಗೆ ರೈತರ ಕ್ಷಮೆಯನ್ನು ಕೇಳಿ ವಾಪಸ್ ಪಡ್ಕೋಬೇಕು ಹೇಳಿಕೆಯನ್ನು. ಇಲ್ಲಾಂದ್ರೆ ಮುಂದಿನ ದಿನಮಾನದೊಳಗೆ ಬೇರೆ ರೀತಿ ವಿಪರೀತ ಎಚ್ಚರಿಕೆಯನ್ನು ಅನುಭವಿಸ್ಬೇಕಾಗ್ತದೆ ಸರ್.
ಸರ್, ಈಗ ಡಿ ಸಿ ಸಿ ಚುನಾವಣೆಗೆ ಮುಂಚೆ ಇದು ರೈತರ ಬ್ಯಾಂಕು, ರೈತರಿಗೋಸ್ಕರ ನಾವು ಹೋರಾಡ್ತಾ ಇದೀವಿ ಅಂತ ಹೇಳ್ತಿದ್ರು. ಸಡನ್ನಾಗಿ ಈ ಥರ ಯಾಕೆ ಹೇಳಿಕೆ ಕೊಡ್ತಾರೆ?
ಸರ್, ಅವ್ರಿಗೆ ಏನಾಗೈತೆ ಅಂದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕರೊಳಗೆ ಎಂ ಪಿ ಎಲೆಕ್ಷನ್ ನಿಂತಾಗ ಯಾರ ವಿರುದ್ಧ ನಿಂತಿದ್ರು, ಇವತ್ತು ಎಲ್ಲಿ ಅದಾರು ಇಡೀ ರಾಜ್ಯದ ಜನತೆ ನೋಡಾಕತ್ತೈತಿ. ಇವ್ರು ರಾಜಕಾರಣ ಸಲುವಾಗಿ, ಅಧಿಕಾರ ಸಲುವಾಗಿ ಎಲ್ಲಿ ಯಾವಾಗ ಒಂದಾಗ್ತಾರೋ ಯಾವಾಗ ಬೇರೆ ಆಗ್ತಾರೋ ಒಂದೂ ತಿಳಿತಾ ಇಲ್ಲ. ಅದನ್ನ ಬಿಟ್ಟು ಬಿಡಬೇಕು. ರೈತರ ಸಲುವಾಗಿ ಮಾತನಾಡುವಾಗ ಎಚ್ಚರಿಕೆಯನ್ನು ಮಾತನಾಡಬೇಕು. ರೈತರ ಬ್ಯಾಂಕ್ ಅದು, ಬೀರೇಶ್ವರ ಬ್ಯಾಂಕ್ ಅಲ್ಲ. ಲಾಸ್ ಆಗ್ತದ ಅನ್ಲಿಕ್ಕೆ ಇವ್ರ ಮನೆಯಿಂದ ಏನು ಹಣ ಕೊಡ್ತಾ ಇಲ್ಲ, ಅದು ಸರ್ಕಾರದ ಬ್ಯಾಂಕ್ ಅದ, ಮಧ್ಯವರ್ತಿ ಸಹಕಾರಿ ಬ್ಯಾಂಕು. ಅದಕ್ಕಾಗಿ ರೈತರ ಬಗ್ಗೆ ಮಾತನಾಡುವಾಗ ಎಚ್ಚರಿಕೆಯನ್ನು ಮಾತನಾಡಬೇಕು. ನಿಜವಾಗ್ಲೂ ಡಿ ಸಿ ಸಿ ಬ್ಯಾಂಕ್ ರೈತರ ಬ್ಯಾಂಕನೇ.
ಸರ್, ಈಗ ಕಾರ್ಖಾನೆಗಳು ಆಲ್ಮೋಸ್ಟ್ ಎಲ್ಲ ರಾಜಕಾರಣಿಗಳು ಅದಾವು, ಮತ್ತೆ ಅದಕ್ಕೆ ಸಾಲ ಕೊಡ್ತಾರೆ ಅಂತಾರಲ್ಲ, ಇದ್ರ ಬಗ್ಗೆ ಏನು?
ಲಾಭ ಆಗ್ತದ ಅಂತ ಹೇಳ್ತಾ ಇದ್ದಾರೆ ಸರ್. ಒಂದು ಉದಾಹರಣೆಯನ್ನು ಹೇಳ್ತೀನಿ. ಅವ್ರು ಏನು ವಿಚಾರ ಅದಂದ್ರೆ, ಬೀರೇಶ್ವರ ಬ್ಯಾಂಕ್ನಾಗ ಕಮರ್ಷಿಯಲ್ ಲ್ಯಾಂಡ್ಗೆ ವ್ಯಾಪಾರಸ್ಥರಿಗೆ ಮತ್ತು ಫ್ಯಾಕ್ಟ್ರಿಗಳಿಗೆ ರೊಕ್ಕ ಕೊಟ್ಟು ಬಡ್ಡಿ ತಿಂದು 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 ಲಾಭ ಆಗಿ ಅದು ಮೈ ಹತ್ತಿ ಬಿಟ್ಟದ. ಇದು ರೈತರಿಗೆ ಕಟ್ಟಿದ ಬ್ಯಾಂಕ್ ಅನ್ನುವಂಥ ವಿಚಾರ ಇಲ್ಲ. ಅದಕ್ಕೆ ನಾ ಇವತ್ತೊಂದು ಹೇಳಿನ ಅವ್ರಿಗೆ ಏನಂತಂದ್ರೆ, ತಾವು ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರ ಮನೆಯಿಂದ ಹೊರಗೆ ಬರುವಾಗ ಡ್ರೈವರ್ಗೆ ಒಂದು ಹೇಳುತ್ತ ಬರ್ರಿ, ನಾವು ಡಿ ಸಿ ಸಿ ಬ್ಯಾಂಕಿಗೆ ಹೊಂಟಿವೋ ಅಥವಾ ಬೀರೇಶ್ವರ ಬ್ಯಾಂಕಿಗೆ ಹೊಂಟಿವೋ ಅಂತ ವಿಚಾರ ಮಾಡ್ಕೊಂಡು ಬರುತ್ತೆ ಬರ್ರಿ. ಡಿ ಸಿ ಸಿ ಬ್ಯಾಂಕ್ನಾಗ ಬಂದಾಗ ರೈತರ ಪರವಾಗಿ ಮಾತಾಡ್ರಿ, ಬೀರೇಶ್ವರ ಬ್ಯಾಂಕಿಗೆ ಬಂದಾಗ ನಿಮ್ಮ ವೈಯಕ್ತಿಕ ಮಾತಾಡ್ರಿ ಅಂತ ಹೇಳೀನಿ. ಫ್ಯಾಕ್ಟ್ರಿ ಲಾಭಕ್ಕಾಗಿ ಬ್ಯಾಂಕ್ ಅಲ್ಲ, ರೈತರ ಲಾಭಕ್ಕಾಗಿ ಬ್ಯಾಂಕ್.
ಸರಿ, ರೈತರಿಗೆ ಏನು ಹೇಳ ಬಯಸ್ತೀರಿ ಈ ವಿಷಯ ಸಂಬಂಧ?
ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಕೆಲವೇ ದಿನಗಳೊಳಗೆ ರಾಜ್ಯದ ಜನತೆಯ ಪರವಾಗಿ ವಿನಂತಿಯನ್ನು ಮಾಡಿಕೊಂಡು ಕೈ ಮುಗಿದು ನಾನು ಮಾತನಾಡಿದ ಮಾತು ತಪ್ಪಾಗಿ ಹೋಗಿದೆ ಅಂತೇಳಿ ಕ್ಷಮೆಯನ್ನು ಕೇಳಬೇಕು. ಇಲ್ಲಾಂದ್ರೆ ಅಪ್ರಬುದ್ಧ ರಾಜಕಾರಣಿ, ಮತಿ ಭ್ರಮಣೆ ಅಂತ ಹೇಳಿಕೆ ಕೊಟ್ಟಿರ್ತಕ್ಕಂಥ ರಾಜಕಾರಣಿ ಅಂತೇಳಿ ಮುಂದಿನ ದಿನಗಳು ಬೇರೆ ರೀತಿಯಾಗಿ ಹೋರಾಟ ಮಾಡೋರು ಎಚ್ಚರಿಕೆಯನ್ನು ಕೊಡಬೇಕಾಗ್ತದೆ
ಸರ್, ಎಲ್ಲ ರಾಜಕಾರಣಿಗಳು ರೈತರನ್ನ ಯಾಕೆ ಕಡೆಗಣಿಸಕತ್ತಾರ, ಏನು ಕಾರಣ ಅದು?
ಸರ್. ಮೊನ್ನೆ ನಾವು ಗುರ್ಲಾಪುರದಾಗ ತಾವು ಕೂಡ ನೋಡಿರಿ, ತಮ್ಮ ಸರ್ಕಾರನ ಆಗ್ಯದ ಮಾಧ್ಯಮ ಸಹಕಾರ. ಅವ್ರು ಏನಾಗ್ತಾರೆ, ರೈತ ಬೆಳೆದ ಅಂತಂದ್ರೆ ನಮ್ಗೆ ವಿರೋಧ ಆಗ್ತಾನೆ ಅಂತಕ್ಕಂಥ ಭಾವನೆ ಅವರು. ಇವತ್ತು ಡಿ ಸಿ ಸಿ ಬ್ಯಾಂಕ್ನಾಗ ತಾವು ನೋಡ್ತಾ ಇದ್ದಾರೆ, ನಾ ಪಕ್ಷಾತೀತವಾಗಿ ಹೇಳ್ತೀನಿ, ಯಾವ ಪಕ್ಷ ಏನೂ ಸಂಬಂಧ ಇಲ್ಲ, ಎಲ್ಲರೂ ಒಂದಾಗಿ ಬಿಡ್ತಾರೆ. ರೈತರ ಬಗ್ಗೆ ಮಾತನಾಡುವಾಗ ಒಂದಾಗಿ ಬಿಡ್ತಾರೆ, ರಾಜಕಾರಣ ಬಂದಾಗ ಒಂದಾಗಿ ಬಿಡ್ತಾರೆ. ಅದು ರೈತರಿಗೆ ಒಳ್ಳೇದು ಮಾಡೋದು ಬಂತು ಅಂತಂದ್ರೆ ಯಾರು ಮಾತಾಡಂಗಿಲ್ಲ. ಇವತ್ತು ಅಣ್ಣಾ ಸಾಹೇಬ್ ಜೊಲ್ಲೆಯವರು ಮಾಜಿ ಎಂ ಪಿಗಳು, ಶಾಶ್ವತ ಮಾಜಿ ಎಂ ಪಿ ಅವರು. ನಾ ಹಿಂಗೆ ಅಂತಿನ ತಪ್ಪು ತಿಳ್ಕೊಬೇಡ್ರಿ, ಕಾಯಂ ಮಾಜಿ ಎಂ ಪಿ. ಯಾಕಂತಂದ್ರೆ ಯಾವ ಪಕ್ಷದಿಂದ ನಿಂತಿದ್ರು, ಇವತ್ತೆಲ್ಲಿ ಹೋಗ್ಯಾರೋ, ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ ಸ್ಥಾನ ಸಲುವಾಗಿ ಯಾರ ಜೊತೆ ಕೂಡಾಕತ್ಯಾರೋ, ರಾತ್ರಿ ಇದ್ದದ್ದು ಬೆಳಗ್ಗೆ ಇಲ್ಲ, ಬೆಳಗ್ಗೆ ಇದ್ದದ್ದು ಸಾಯಂಕಾಲ ಇಲ್ಲ. ಅಣ್ಣಾ ಸಾಹೇಬ್ ಜೊಲ್ಲೆ ಅವರಿಗೆ ವೈಯಕ್ತಿಕವಾಗಿ ಕರ್ನಾಟಕ ರಾಜ್ಯ ರೈತ ಸಂಘ ಮೂಲಕ ಎಚ್ಚರಿಕೆ ಮೂಲಕ ವಿನಂತಿ ಮಾಡ್ಕೊಳ್ತೀನಿ, ರಾಜ್ಯದ ಜನತೆ ಕ್ಷಮೆ ಕೇಳ್ರಿ, ನೀವು ಫ್ಯಾಕ್ಟ್ರಿ ಕೊಡ್ರಿ, ಕಮರ್ಷಿಯಲ್ ಲ್ಯಾಂಡ್ ಕೊಡ್ರಿ, ವ್ಯಾಪಾರಸ್ಥರಿಗೆ ಕೊಡ್ರಿ, ಎಲ್ಲ ಕೊಟ್ಟು ಲಾಭ ಮಾಡ್ಕೊರಿ. ಆದ್ರೆ ಇಂತಿಷ್ಟು ಹಣ ಕೊಡ್ಬೇಕಂತೇಳಿ ಸರ್ಕಾರದ ನಿರ್ದೇಶನ ಐತಿ. ಅದ್ರ ಡೈರೆಕ್ಷನ್ ಏನದ, ಬಯಲ ಏನದ ಸರಿಯಾಗಿ ಓದ್ಕೋರಿ. ಮಾಹಿತಿ ಇಲ್ಲ ಅಂದ್ರೆ ರೈತರಿಗೆ ಅದು ಸಾಲ ಕೊಡಬೇಕು. ರೈತರ ಸಲುವಾಗಿ ಟ್ರ್ಯಾಕ್ಟರ್ಕೋ ಬಾವಿ, ಕೊಳವೆ ಬಾವಿ ಈ ರೀತಿ ಸಾಲ ಕೊಡ್ಲಿಕ್ಕೆ ಅನುಕೂಲ ಮಾಡೋ ಸಲುವಾಗಿ ಬ್ಯಾಂಕ್ ಅದ. ಅದನ್ನ ಸರಿಯಾಗಿ ತಿಳ್ಕೊಂಡು ಮಾತನಾಡಿ ಎರಡು ಮೂರು ದಿನದೊಳಗೆ ರೈತರ ಕ್ಷಮೆಯನ್ನು ತಾವು ಕೇಳಬೇಕಂತೇಳಿ ಎಚ್ಚರಿಕೆಯನ್ನು ಕೊಡ್ತೀನಿ.
ಸರ್, ಒಂದು ವೇಳೆ ಕೇಳಲಿಲ್ಲ ಅಂದ್ರೆ ಏನು ಸರ್?
ಕೇಳಿಲ್ಲ ಅಂದ್ರೆ ಅದ್ರ ಪ್ರತ ಪ್ರತ್ಯುತ್ತರ ಅನುಭವಿಸ್ಬೇಕಾಗ್ತದೆ ಸರ್ ಅವ್ರು. ಯಾಕಂದ್ರೆ ಈಗ ಹೆಂಗೆ ಅವ್ರು ಸ್ಟೇಟ್ಮೆಂಟ್ ಕೊಟ್ಟಾರಲ್ಲ, ಅವ್ರು ಹೋದಲ್ಲೆಲ್ಲ ರೈತ ಸಂಘ ವಿರೋಧ ಮಾಡ್ಲಿಕ್ಕತ್ತು ಅಂತಂದ್ರೆ ಅವ್ರಿಗೆ ಅಪಮಾನ ಆಗ್ತದ. ತಾವು ಕೇಳ್ತಾರಂತ ನನಗೆ ವಿಶ್ವಾಸ. ನಮಸ್ಕಾರ.